ಹಲೋ ಗೈಸ್, RCBಯ ಮುಂದಿನ ಪಂದ್ಯ ಯಾರ ವಿರುದ್ಧ, ಎಲ್ಲಿ, ಯಾವಾಗ, ಎಷ್ಟು ಗಂಟೆಗೆ ಆರಂಭ ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು RCB ಮುಂದಿನ ಪಂದ್ಯ ಗೆಲ್ಲುತ್ತೋ ಇಲ್ಲೋ ಎಂಬ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ತಪ್ಪದೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡ. ಇನ್ನು RCB ಏನಪ್ಪ ಅಂದರೆ ಹಿಂದಿನ ಪಂದ್ಯ ಸೋತು ಬರ್ತದೆ. ಅದು ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ನಾವು ಅದು ಸವಾಯ್ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ಪಂದ್ಯ ಸೋತ್ವಿ. ಬಟ್ ಇದಾದ ಬಳಿಕ RCBಯ ಮುಂದಿನ ಪಂದ್ಯ ಇರೋದು ಈಗ ಏಪ್ರಿಲ್ 11ನೇ ತಾರೀಕು 7:30ಕ್ಕೆ. ಯಾರ ವಿರುದ್ಧ ಅಂತ ಕೇಳಿದ್ರೆ ಮುಂಬೈ ಇಂಡಿಯನ್ಸ್ ವಿರುದ್ಧ. ಅದು ವಾಂಖೆಡೆ ಕ್ರೀಡಾಂಗಣದಲ್ಲಿ ಈ ಒಂದು ಪಂದ್ಯ ನಡೀತಾ ಇದೆ. ಇನ್ನು RCBಗೆ ಈ ಒಂದು ಗೆಲುವು ಅನಿವಾರ್ಯ. ಬಟ್ ಮುಂಬೈ ಇಂಡಿಯನ್ಸ್ ತಂಡ ಗೆದ್ದು ಬರ್ತಾ ಇದೆ. ಹೀಗಾಗಿ ನಮ್ಮ RCB ಸೋತು ಬರ್ತಾ ಇದ್ರಿಂದ ಒಂದು ಸ್ವಲ್ಪ ಏನಾದ್ರು ನಮ್ಮ RCB changes ಮಾಡಿಕೊಂಡು ಈ ಒಂದು ಪಂದ್ಯ ಗೆಲ್ಲಲೇಬೇಕು. ಅಂದರೆ ಆಡಿದ 5 ಪಂದ್ಯದಲ್ಲಿ ನಾವು ಗೆದ್ದಿದ್ದು ಕೇವಲ ಒಂದು ಪಂದ್ಯ ಮಾತ್ರ. ಇನ್ನು 4 ಪಂದ್ಯ ಸೋತು RCB ಈಗ ಮತ್ತೊಂದು ಗೆಲುವಿನ ಹುಡುಕಾಟದಲ್ಲಿ ಅಂತ ಹೇಳ್ಬೋದು. ಹೀಗಾಗಿ ಮುಂಬೈ ಇಂಡಿಯನ್ಸ್ ವಿರುದ್ಧ RCB ತಂಡ ಗೆದ್ದರೆ ಈಗ ಮತ್ತಷ್ಟು ನಮಗೆ ಅವಕಾಶ ಇರುತ್ತೆ. ಇದು ಏನಪ್ಪ ಅಂದರೆ RCB ಮುಂದಿನ ಪಂದ್ಯ MI ವಿರುದ್ಧ ಎಷ್ಟು ಗಂಟೆಗೆ ಅಂತ ಕೇಳಿದ್ರೆ 7:30ಕ್ಕೆ ಏಪ್ರಿಲ್ 11ನೇ ತಾರೀಕು ಈ ಒಂದು ಪಂದ್ಯ ನಡೀತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. ಅಲ್ಲಿ ಕೂಡ ನಿಮಗೆ ಸ್ಪೋರ್ಟ್ಸ್ ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳು ಕೂಡ ಬರ್ತಾ ಇರುತ್ತೆ. Thank you.